ಇವತ್ತು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ದಿನ ಇದು. ಈ ರಾಷ್ಟ್ರದ ಅತ್ಯಂತ ಶ್ರೇಷ್ಠ ಸಂಸದೀಯ ಪಟು, ಸ್ವತಂತ್ರ ಸೇನಾನಿ, ಉಪ ಪ್ರಧಾನಿ, ಪ್ರಧಾನಿನೇ ಆಗಬೇಕಾಗಿತ್ತು. ಕೆಲವು ಜಾತಿವಾದಿಗಳು ಅವಕಾಶ ಕೊಡಲಿಲ್ಲ ಅಷ್ಟೇ. ಗಾಂಧೀಜಿಯವರ ಅನುಯಾಯಿ, ಯಾವ ಇಲಾಖೆ ಕೊಟ್ಟರು ಕೂಡ ಎಲ್ಲ ಇಲಾಖೆಯಲ್ಲೂ ಕೂಡ ತಮ್ಮ ದಕ್ಷತೆಯನ್ನು ಮೆರೆದಂಥ ಮೇರು ರಾಜಕೀಯ ನಾಯಕ ಬಾಬು ಜಗಜೀವನರಾಮರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಉಳಿಸಬೇಕು ಅಂತಂದು ಹೇಳ್ಬಿಟ್ಟು ನಾವು ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿದ್ದಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಅದು ಸುವರ್ಣಯುಗ. ಸಿದ್ದರಾಮಯ್ಯನವರು ನಮ್ಮೆಲ್ಲರ ಪರವಾಗಿ ಇರೋದ್ರಿಂದ ಸಿದ್ದರಾಮಯ್ಯನವರಂಥ ಒಬ್ಬ ಮುಖ್ಯಮಂತ್ರಿ ನನ್ನನ್ನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವನಾಗಿ ಅಧಿಕಾರ ಕೊಟ್ಟು, ಎಷ್ಟು ಬೇಕಾದ್ರೂ ಹಣನ ನೀನು ವ್ಯಾಯಾಮ ಮಾಡು, ದಲಿತರ ಕಲ್ಯಾಣ ಮಾಡು, ದಲಿತರ ಅಭಿವೃದ್ಧಿ ಮಾಡಿರಿ, ಶೋಷಿತರ ಸಮುದಾಯಗಳನ್ನು ಅಭಿವೃದ್ಧಿಯ ಮುಖ್ಯ ವಾಹಿನಿಗೆ ತರ್ರಿ ಅಂತಂದೇಳಿ ನಮಗೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನು ಕೊಟ್ಟಿದ್ದರು. ಇವತ್ತು ಅವರು ಶಂಕುಸ್ಥಾಪನೆ ಮಾಡಿದರು. ಯಾರು? ಸಿದ್ದರಾಮಯ್ಯನವರು ಶಂಕುಸ್ಥಾಪನೆ ಮಾಡಿದಂಥ ಈ ಭವನ ಸಿದ್ದರಾಮಯ್ಯನವರೇ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯ. ಇಂಥ ಒಬ್ಬ ಇಂಥ ಒಬ್ಬ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಪ್ರತಿಪಾದಕ, ಶೋಷಿತ ಸಮುದಾಯಗಳ ಧ್ವನಿ, ಹಿಂದುಳಿದ ವರ್ಗಗಳ ಸಿಂಹ, ಎಲ್ಲ ವರ್ಗಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತಂದೇಳಿ ಇವತ್ತು ಹೋರಾಡುವಂಥ ದೇಶದ ನಂಬರ್ ಒನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವರ ನಾಯಕತ್ವಕ್ಕೆ ಚ್ಯುತಿ ಬರಲು ಕೆಲವರು ನಾನಾ ರೀತಿಯ ಸಂಚನ ಮಾಡ್ತಾರೆ. ಯಾವ ಸಂಚಿಗೂ ಕೂಡ ಸಿದ್ದರಾಮಯ್ಯ ಹೆದರಬಾರ್ದು, ನಾವಿದ್ದೇವೆ. ಬೇಕಂತಲೇ ಒಬ್ಬ ಶೋಷಿತ ವರ್ಗಕ್ಕೆ ಸೇರಿರ್ತಕ್ಕಂಥನು, ಬಡವರ ಉದ್ಧಾರ ಮಾಡ್ತಕ್ಕಂಥನು, ಅಸ್ಪೃಶ್ಯತೆ ನಿವಾರಣೆ ಮಾಡ್ತಕ್ಕಂಥವನು, ಅಸ್ಪೃಶ್ಯರನ್ನು ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಅಡೆತಡೆಗಳು ಬರೋದು ಸಹಜ. ಅದರಿಂದ ಅದಕ್ಕೆ ಯಾವುದಕ್ಕೂ ಕೂಡ ತಾವು ಎದೆಗುಂದಬಾರ್ದು. ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೇವೆ. ಹದಿ ಹದಿಮೂರು ಹದಿನೆಂಟರಲ್ಲಿ ಯಾವ ರೀತಿಯಾದಂಥ ಸುವರ್ಣ ಯುಗ ಇತ್ತು, ಮತ್ತೆ ಆ ಯುಗ ಆರಂಭ ಆಗಬೇಕು. ಎಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಅವೆಲ್ಲವೂ ಕೂಡ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗಿರೋದು. ಇವತ್ತು ಎರಡು ಸಾವಿರ ರೂಪಾಯಿ ತೆಗೆದುಕೊಳ್ಳೋದಿರ್ಬೋದು, ನಮ್ಮ ಮಹಿಳೆಯರು ಹತ್ತು ಕೆ ಜಿ ಅಕ್ಕಿಯನ್ನು ಪಡಿತಕ್ಕಂಥವ್ರು ಇರ್ಬೋದು, ಹೆಚ್ಚು ಬಸ್ನಲ್ಲಿ ತಿರುಗಾಡ್ತಕ್ಕಂಥವ್ರು ಇರ್ಬೋದು, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಸೌಲಭ್ಯಗಳನ್ನು ಕೊಟ್ಬಿಟ್ಟು ಇವತ್ತು ಎಷ್ಟು ಈ ರಾಜ್ಯದಲ್ಲಿ ಜನಸಂಖ್ಯೆ ಇದೆಯೋ ಸೆವೆಂಟಿ ಫೈವ್ ಪರ್ಸೆಂಟ್ ಇವತ್ತು ಈ ಸರ್ಕಾರದ ಸಿದ್ದರಾಮಯ್ಯನವರ ಫಲಾನುಭವಿಗಳು ಎಲ್ಲರೂ ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ.
ಅಂಥ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ಇವತ್ತು ಈ ಒಂದು ಭವನಕ್ಕೆ ನಾನು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡು ಹೋದಾಗ ಯಾರೋ ಒಬ್ಬ ಮಂತ್ರಿ ಹೇಳಿದ್ರು, ಏನ್ರಿ ಆಂಜನೇಯ, ನೀನು ಸಮಾಜ ಇದು ಬಾಬು ಜಗಜೀವನ ರಾಮ್ ಸಮುದಾಯ ಭವನಕ್ಕೆ ತೊಂಬತ್ತು ಕೋಟಿನ ಅಂತ ಕೇಳಿದರು. ಸಿದ್ದರಾಮಯ್ಯನವ್ರು ಆಯ್ತು ತೊಂಬತ್ತರ ಮಳ್ಳಿ ಎಷ್ಟರ ಮಳ್ಳಿ ಬಿಟ್ಬಿಡ್ರಿ, ಅವ್ನಿಗೆ ಆಂಜನೇಯ ಮಾಡ್ತಾರೆ ನಿಮ್ಗೆ ಯಾಕೆ ಅಂದರು. ನೂರು ಕೋಟಿಗೂ ಹೆಚ್ಚಾಗಿದೆ ಇದು, ನೂರು ಕೋಟಿಗೂ. ಅದೇ ರೀತಿ ನಾವು ಸುಮ್ಮನೆ ಇರಲಿಲ್ಲ. ಇದನ್ನು ಮಾಡುವಾಗ ಭಾಳ ಒಂದು ಶ್ರಮಪಟ್ಟು ಆಸಕ್ತಿಯನ್ನು ವಹಿಸಿ ಈ ಭವನದ ವಿನ್ಯಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಎಂಟು ತಿಂಗಳ ಕಾಲಾವಕಾಶವನ್ನು ಪ ತಗೊಂಡು.